ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ನೆಲೆಸಿರುವ ಪವಾಡ ಪುರುಷ ಶ್ರೀ ಖಾಸ್ಗತೇಶ್ವರ ಮಹಾಶಿವಯೋಗಿಗಳ ಜಾತ್ರಾ ಮಹೋತ್ಸವವು ಇಂದು ತಾಳಿಕೋಟೆಯಲ್ಲಿ ಸಂಭ್ರಮ ಸಡಗರದಿಂದ ನಡೆಯುತ್ತಿದೆ. ಶ್ರೀ ಖಾಸ್ಗತ ಅಜ್ಜನ ಬೆಳ್ಳಿಯ ಮೂರ್ತಿಯನ್ನು ಆನೆಯ ಮೇಲೆ ಕೂರಿಸಿಕೊಂಡು ಬಾಲ ಶಿವಯೋಗಿಗಳಾದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳನ್ನು ರಥೋತ್ಸವದಲ್ಲಿ ಕೂರಿಸಿಕೊಂಡು ಶ್ರೀಮಠದಿಂದ ಸಕಲ ವಿವಿಧ ವಾದ್ಯ ವೈಭವಗಳೊಂದಿಗೆ ಭವ್ಯ ಮೆರವಣಿಗೆಯೊಂದಿಗೆ ರಾಜವಾಡೆ ಮಾರ್ಗವಾಗಿ ಭೀಮನ ಬಾವಿಯಲ್ಲಿ ಗಂಗಾಸ್ನಾನ ಮುಗಿಸಿಕೊಂಡು ಅದ್ದೂರಿಯಾಗಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮುಖಾಂತರ ಶ್ರೀಮಠಕ್ಕೆ ತಲುಪಲಾಯಿತು. ಭಕ್ತರಿಂದ ವಿವಿಧ ಬಗೆಯ ಮಹಾಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಭಗತ್ ಸಿಂಗ್ ಯುವಕ ಮಂಡಳಿ, ಮಧುರ ಮಿಲನ್, ಎಬಿಡಿ ಫೌಂಡೇಶನ್, ಅನುಗ್ರಹ ಕಣ್ಣಿನ ಆಸ್ಪತ್ರೆ, ಸಜ್ಜನ್ ಸಮಾಜದಿಂದ ಕೂಡ ಅನ್ನ ಪ್ರಸಾದವನ್ನು ಜಾತ್ರೆಗೆ ಬಂದ ಭಕ್ತರಿಗೆ ಮಾಡಲಾಗಿತ್ತು. ಯುವಕರು ಜಾತ್ರೆಯಲ್ಲಿ ಡಿಜೆ ಹಾಡಿಗೆ ಸಖತ್ತಾಗಿ ಕುಣಿದು ಕುಪ್ಪಳಿಸಿದ್ರು. ನಾಡಿನ ಸುತ್ತಮುತ್ತಲಿನ ಜನತೆ ಜಾತ್ರೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಖಾಸ್ಗತೇಶ್ವರ ಮಹಾಸ್ವಾಮಿಗಳ, ಶ್ರೀ ವಿರಕ್ತ ಶ್ರೀಗಳ ಹಾಗೂ ಬಾಲ ಶಿವಯೋಗಿಗಳಾದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳ ಕೃಪೆಗೆ ಭಾಜನರಾದರು. ವರದಿಗಾರರು ಲಕ್ಷ್ಮಣ್ ಕಲಾಲ್, T News Vijayapura.